ಅಯ್ಯಪ್ಪ ಮಾಲಾಧಾರಿಗಳಿಗೆ ಸನ್ಮಾನಿಸಿ ಭಾವೈಕ್ಯತೆ ಮೆರೆದ ಮುಸ್ಲಿಂ ಬಾಂಧವರು. ಬೆಳಗ್ಗೆಯಲ್ಲಿ ಭಾವೈಕ್ಯತೆಯ ಸಂದೇಶ ಸಾರಿದ ಹಿಂದೂ ಮುಸ್ಲಿಂ ಬಾಂಧವರು. ಬಾಗಲಕೋಟೆ ಜಿಲ್ಲೆಯ ಭಾವೈಕ್ಯದ ನಗರವಾದ ಬೀಳಗಿಯ ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ ವತಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳಿಗೆ ಪ್ರೀತಿಯಿಂದ ಬರಮಾಡಿಕೊಂಡು ಮಾಲಾರ್ಪಣೆ ಮಾಡಿ, ಹಣ್ಣು ಹಂಪಲು ಸತ್ಕರಿಸಿ, ಯಾತ್ರಿಗಳಿಗೆ ಬೀಳ್ಕೊಟ್ಟು ಸೌಹಾರ್ದತೆಗೆ ಸಾಕ್ಷಿಯಾಗಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅಜೀಜ್ ಬಾಯಿ ಸರ್ಕಾರ್, ಬಾಷಾ ಜಮಾದಾರ್, ಕಾಸಿಂ ಅಲಿ ಗೋಟೆ, ಮಲಿಕ್ ವಾಗವಾನ್, ಕಾಜಾ ಪಟೇಲ್, ಸಾದಿಕ್ ಐಗಳೇಕರ್, ಸಾದಿಕ್ ಹಾಗೂ ಬುಡ್ಡಾ ವಾಗವಾನ್, ರೆಹಮಾನ್ ಬಾಗ್ವಾನ್, ಖಾಲಿದ್ ಕಾಜಿ, ಸುಲೇಮಾನ್ ಜುಮನಾಳ ಮತ್ತು ಅರ್ಬಾದ್ ಕಾಕಂಡಕಿ ಇದ್ದರು. ಖಾಜಾ ಮೈನುದ್ದೀನ್ ತಹಶೀಲ್ದಾರ್, JK news Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.